ಒಳಗೊಂದಿನಿತು ಹರಿಮುರಿಯಾದರ ಕಟ ನಾನು ಸಿದ್ಧನೇ ವಾದವೇ ತಕೆ ದೃಷ್ಟವಿರಲ ಪ್ರಭುವೇ ನೋಡೆಂದ.
ನಮಸ್ಕಾರ. ಸಾಧನೆಯ ಕಡೆಗಿನ ಹಾದಿ ಹಲವು. ಎಷ್ಟು ಬಗೆಯ ಜನರಿರುವರೋ ಅಷ್ಟು ಬಗೆಯ ಪಥಗಳು. ಹಲವರಿಗೆ ಸಂಸಾರದಲ್ಲಿದ್ದು ಆಧ್ಯಾತ್ಮದ ಮಾರ್ಗವನ್ನು ಅನುಸರಿಸುವುದೇ ಸಾಧನೆ. ಕೆಲವರಿಗೆ ಮಾಯೆಯಲ್ಲಿ ಬಂಧಿಸುವಂತಹ ಸಂಸಾರವನ್ನು ಬಿಟ್ಟು ಸನ್ಯಾಸದ ಕಠಿಣ ಪಥವೇ ಸಾಧನೆ. ಹಲವರಿಗೆ ಆಸ್ತಿ ಅಂತಸ್ತುಗಳನ್ನು ಗಳಿಸುವುದೇ ಸಾಧನೆಯಾದರೆ, ಕೆಲವರಿಗೆ ಇರುವುದೆಲ್ಲವನ್ನು ನಿಮಿಷದಲ್ಲಿ ತ್ಯಜಿಸಿ ಹೊರಟು ಬಿಡುವುದೇ ಸಾಧನೆ. ಹಲವರಿಗೆ ಆರೋಗ್ಯ, ದೇಹದ ಶಕ್ತಿಯನ್ನು ಉತ್ತಮವಾಗಿಟ್ಟುಕೊಳ್ಳುವುದೇ ಸಾಧನೆಯಾದರೆ, ಕೆಲವರಿಗೆ ದೇಹವೊಂದು ವಾಹಕವಷ್ಟೇ, ಆತ್ಮದ ಪೋಷಣೆಯೇ ಸಾಧನೆ ಎನಿಸದಿರದು. ಮತ್ತೆ ಕೆಲವರಿಗೆ ದೇಹಾತ್ಮಗಳ ಸಮತೋಲನದಿಂದ ಮುಕ್ತಿಯನ್ನು ಪಡೆಯುವುದೇ ಸಾಧನೆ. ದೇಹ ಸಿದ್ಧಿಯನ್ನು ಸಾಧಿಸಿರುವ ಗೋರಕ್ಷಕ ತನ್ನ ಅತಿಯಾದ ಆತ್ಮವಿಶ್ವಾಸದಿಂದ ಅಲ್ಲಮ ಪ್ರಭುವನ್ನು ಕುರಿತು ಹೀಗೆ ಹೇಳುತ್ತಾನೆ: ಹಾಗಾದರೆ ಇನ್ನು ನೀನು ಏಕೆ ತಡ ಮಾಡುತ್ತಿರುವೆ? ಮೇಲೇಳು, ಹಿಡಿ, ಹಿಡಿದುಕೋ, ಆಯುಧವಿದೆ, ಕೈಗೆ ತೆಗೆದುಕೋ. ನನ್ನ ಈ ದೇಹವನ್ನು ನೀನು ನಿನ್ನ ಶಕ್ತ್ಯಾನುಸಾರ ಹೊಡೆದು ನೋಡು. ಕೂದಲು ಸ್ವಲ್ಪ ಕೊಂಕುವುದೇ ಆಗಲಿ ಅಥವಾ ಮುರಿಯುವುದೇ ಆಗಲಿ, ಆದರೆ ಅಕಟ, ನಾನು ಸಿದ್ಧಿಸಿರುವನೇ ಅಥವಾ ನಾನು ಸಿದ್ಧಿಯ ಔನ್ನತ್ಯಕ್ಕೆ ಏರಿರುವನೇ? ವೃಥಾವಾದವೇತಕ್ಕೆ? ಪ್ರಭುವೇ, ನೀನೇ ಪರಿಶೀಲಿಸಿ ನೋಡು ಎಂದು ಹೇಳು.
ಕೊಂದು ನೋಡುವುದಿದೋ ಪರೀಕ್ಷಿಸುವಂದವೇ ನಾವರಿಯೆವಾ ಸುರಬಂಧ ಕರ್ಮವನಿದು ಗುಹೇಶ್ವರ ಲಿಂಗಮತವಲ್ಲ ಇಂದು ನಿನ್ನ ಶರೀರ.
ಮುಂದೆ ಸಿದ್ಧಿಯ ಪಡೆವರಾರೈ? ಮಂದಮತಿಗಾನ್ ಅಂಜುವೆನು ಗೋರಕ್ಷ ಕೇಳೆಂದ.
ಕೊಲ್ಲುವುದನ್ನು ಸಾಧನೆ ಎಂದು ಹೇಳಬಹುದೇ? ಅದು ಯಾವ ಬಗೆಯ ಸಿದ್ಧಿ? ಗೋರಕ್ಷಕನ ಮಾತುಗಳನ್ನು ಕೇಳಿದ ಅಲ್ಲಮ ಪ್ರಭುವು, ಏನು, ಕೊಂದು ನೋಡುವುದು ಪರೀಕ್ಷಿಸುವ ರೀತಿಯಾಗಬಹುದೇ? ಇದು ರಾಕ್ಷಸರಿಗೆ ಸಂಬಂಧಿಸಿದಂತಹ ರೀತಿ. ಇದು ಎಂಥವುದೋ ನನಗೆ ತಿಳಿಯದು. ಇದನ್ನು ಗುಹೇಶ್ವರಲಿಂಗವೂ ಸಹ ಒಪ್ಪುವುದಿಲ್ಲ. ಇಂದು ನಿನ್ನ ಶರೀರವು ನಶಿಸಿ ಹೋದರೆ ಮುಂದೆ ಸಿದ್ಧಿಯನ್ನು ಪಡೆಯುವರಾರು? ಇಂತಹ ಮಂದ ಬುದ್ಧಿಗೆ ನಾನು ಅಂಜುವೆನು. ಗೋರಕ್ಷಕ, ಕೇಳು, ದೇಹದ ಮೇಲೆ ಅತಿಯಾದ ನಂಬಿಕೆ ಸಲ್ಲದು. ದೇಹ ಆತ್ಮಗಳೆರಡರ ಪೋಷಣೆಯಿಂದಲೇ ಸಾಧನೆಯ ಸಿದ್ಧಿ ಸಿದ್ಧಿಸುವುದು. ಹೀಗಾಗಿ ಅಲ್ಲಮ ಪ್ರಭುವು ಗೋರಕ್ಷಕನ ಮಾತಿನಿಂದ ಚಕಿತನಾಗಿ ಹೀಗೆ ನುಡಿಯುತ್ತಾನೆ. ಆತ್ಮವನ್ನು ಹಾಗೂ ದೇಹವನ್ನು ಸಮತೋಲನದಿಂದ ಸಾಗಿಸಬೇಕೆಂದು ತಿಳಿಸುವುದೇ ಅವನ ಉದ್ದೇಶವಾಗಿರುತ್ತದೆ.
ಸಾವು ಬಂದೊಡೆ ನಾವು ಸಿದ್ಧಿಸಿ ತಾವು ದೈತನು ಒಳಿವುದೇ? ಶಸ್ತ್ರಾವಳಿಗೆ ದಿಟವಣಿಯ ಬಾರದ ಮಡಕೆಯಡಬಹುದೇ? ಈ ವಿಕಲ್ಪವ ಬಿಟ್ಟು ನಿರ್ಭಯ ಭಾವಭರದಲ್ಲಿ ಹೊಡೆದು ನೋಡಿ, ಇನ್ನಾವ ಸಂಶಯವೇತ ಕೆಳೆ ಪ್ರಭುರಾಯ ಹೇಳೆಂದ, ಪ್ರಭುರಾಯ ಹೇಳೆಂದ.
ಕಠಿಣ ಪರಿಶ್ರಮದಿಂದ ದೇಹವನ್ನು ವಜ್ರದಂತೆ ಬಲಿಷ್ಠಗೊಳಿಸಿಕೊಂಡಿದ್ದ ಗೋರಕ್ಷಕನಿಗೆ ಅಲ್ಲಮನ ಈ ಮಾತುಗಳು ಮನಸ್ಸಿಗೆ ನಾಟುವುದಿಲ್ಲ. ತನ್ನ ದೇಹಸಿದ್ಧಿಯ ಮೇಲೆ ಅತಿಯಾದ ನಂಬಿಕೆ ಇದ್ದಂತಹ ಗೋರಕ್ಷಕ ಅಲ್ಲಮನ ಮಾತಿಗೆ ಪ್ರತಿನುಡಿಯುತ್ತಾನೆ. ಸಾವು ಬಂದದ್ದೇ ಆದರೆ ನಾವು ಇಷ್ಟರವರೆಗೂ ಸಾಧಿಸಿದ್ದಾದರೂ ಏನು?
ಶಸ್ತ್ರಗಳ ಸಮೂಹಕ್ಕೆ ಈ ದೇಹ ನಾಶ ಹೊಂದುವುದೆಂದು ತಿಳಿದಿರುವೆಯಾ? ಸರಿಯಾಗಿ ಸಿದ್ಧಪಡಿಸದ ಮಡಿಕೆಯಿಂದ ಅಡುಗೆಯನ್ನು ಮಾಡಬಲ್ಲವೇ? ಈ ಭ್ರಾಂತಿಯನ್ನು ಬಿಟ್ಟು ಬಿಡು. ಈ ದೇಹ ನಾಶ ಹೊಂದದು. ನಿರ್ಭಯ ಭಾವದಿಂದ ಹೊಡೆದು ನೋಡು. ಇನ್ನೂ ನಿನಗೆ ಸಂಶಯವೇತಕ್ಕೆ? ಈ ವಜ್ರದೇಹಿಯನ್ನು ಪರೀಕ್ಷಿಸು. ಎಲೈ ಪ್ರಭುರಾಯ, ಕೇಳು, ಎದ್ದೇಳು ಎಂದು ಗೋರಕ್ಷಕ ಹೇಳುತ್ತಾನೆ.
ಹಿಡಿದು ಹಿಂಗದೆ ಒಲಿದು ಝಳಪಿಸಿ ಜಡಿದು ಹೊರಕೈಯಿಂದೆ ಕಣಿಗಟಿಲಿಡಲಿಕ ಪ್ರಭುವಪ್ಪರಿಸಿ ಬಿರು ಹೊಯ್ಲ ನೆರಗಿದರೆ ನಡುಗಿದುದು ನೆಲ ಶಿಲೆಗಳನ್ನು ಮೈಗೊಡಹಿದುದು ಗಿರಿಯೊಂದು ಕೂದಲು ಕಡಿಯದ ಗೋರಕ್ಷನಲಿಯೇ ನೆಂಬೆನಚ್ಚರಿಯ.
ಗೋರಕ್ಷಕನ ಅತಿಯಾದ ಆತ್ಮವಿಶ್ವಾಸವನ್ನು ಕಂಡ ಅಲ್ಲಮಪ್ರಭುವು ಹೀಗೆ ಚಿಂತಿಸುತ್ತಾನೆ: ಇವನ ಮಾತಿಗೆ ಒಲ್ಲೆ ಎಂದಾದರೂ ಏಕೆ ಹೇಳಬೇಕು? ಹುಟ್ಟಿಸಿದ ಆತನು ಸಾಯಿಸಿದರೆ ಆತನಿಗೆ ಕೇಡೇನು? ಈತನ ಇಚ್ಛೆಯನ್ನು ನಾವು ನೆರವೇರಿಸೋಣ. ನಾನು ಹೊಡೆದಾಗ ಅದನ್ನು ತಡೆಯದೆ ಸತ್ತನಾದರೆ ಇಲ್ಲಿಯೇ ಈಗಲೇ ಬಲಿಷ್ಠನಾದಂತಹ ಗೋರಕ್ಷಕನನ್ನು ಮರಳಿ ಹುಟ್ಟಿಸೋಣ ಎಂದು ಆಲೋಚಿಸಿ ಪ್ರಭುರಾಯನು ಖಡ್ಗವನ್ನು ಹಿಡಿದು ಗೋರಕ್ಷಕನನ್ನು ಹೊಡೆಯಲು ಸಿದ್ಧನಾದನು. ಕತ್ತಿಯನ್ನು ಹಿಡಿದು ಹಿಂದೆ ಸರಿಯದೆ ಬಲವಾಗಿ ಝಳಪಿಸಿ ಹೆದರಿಸಿ ಹೊರಕೈಯಿಂದ ಖಡಿಲ್ ಖಟಿಲ್ ಎನ್ನುವಂತೆ ಅಬ್ಬರಿಸಿ ಬಲವಾದ ಏಟನ್ನು ಹೊಡೆಯಲು ಆಗ ನೆಲ ನಡುಗಿತು, ಪರ್ವತವು ಕಲ್ಲುಗಳನ್ನು ಹೊರಚೆಲ್ಲಿತು. ಆದರೆ ಗೋರಕ್ಷಕನ ಒಂದು ಕೂದಲೂ ಸಹ ಕೊಂಕದಿರಲು ಆ ಆಶ್ಚರ್ಯವನ್ನು ಹೇಗೆ ಬಣ್ಣಿಸಲು ಸಾಧ್ಯ?
ಸಿದ್ಧಿಯುಳ್ಳವನಂಗದಲ್ಲಿ ಕಣಿಲೆದ್ದು ಧ್ವನಿ ಹುಟ್ಟುವುದೇ ಹೊಯ್ದೊಡೆ ಸಿದ್ಧಿ ಎಂಬುದು ತಿಳಿವೊಡಿ ತೆರನಲ್ಲ ನಂಬದಿರು ಹೊದ್ದಿತಲ್ಲ ಪ್ರಳಯವೀ ಪರಿ ಬದ್ಧದೇಹಿಗೆ ಅಕಟಕಟ ಸಿದ್ಧತನ ಸಾಮಾನ್ಯವೇ ಗೋರಕ್ಷ ಕೇಳಿಂದ ಗೋರಕ್ಷ ಕೇಳಿಂದ.
ಈ ಮಾಯಾ ಪ್ರಪಂಚದ ಮೇಲಿನ ವ್ಯಾಮೋಹದಿಂದ ದೇಹಸಿದ್ಧಿಯನ್ನು ಪಡೆದೆ ಎಂದರೆ ಅದು ವಂಚನೆಯಷ್ಟೇ. ಇಂತಹ ವಜ್ರದಂತಹ ಪಿಂಡ ಶರೀರ ಪ್ರಾಪ್ತವಾದರೆ ಮುಂದಿನ ಪ್ರಳಯವನ್ನು ಊಹಿಸಬಲ್ಲಲಾಗುವುದೇ? ಅನುಮಾನವಿಲ್ಲದೆ ಆ ಪ್ರಳಯವನ್ನು ಗೆಲ್ಲಬಲ್ಲೆಯ? ಸುಡು ಇಂತಹ ದೇಹಸಿದ್ಧಿಯನ್ನು ಎಂದು ಅಲ್ಲಮಪ್ರಭುವು ಹೇಳುತ್ತಾ ಗೋರಕ್ಷಕನನ್ನು ಉದ್ದೇಶಿಸಿ ಹೀಗೆನ್ನುತ್ತಾನೆ. ಸಿದ್ಧಿಯುಳ್ಳವನ ದೇಹವನ್ನು ಹೊಡೆದಾಗ ಕಣಿಲ್ ಎಂಬ ಧ್ವನಿ ಹುಟ್ಟುವುದೇ? ಸಿದ್ಧಿ ಎಂದರೆ ಈ ಬಗೆಯದ್ದಲ್ಲ, ಇದನ್ನು ನಂಬದಿರು. ಈ ರೀತಿ ದೇಹವನ್ನು ಹೊಂದಿರುವವನಿಗೆ ಪ್ರಳಯವು ಬಂದೇ ಬರುವುದು. ಸಿದ್ಧಿ ಎಂದರೇನು ಸಾಮಾನ್ಯವಾದುದೇ? ಗೋರಕ್ಷಕ, ನನ್ನ ಮಾತನ್ನು ಕೇಳು ಎಂದು ಅಲ್ಲಮಪ್ರಭುವು ಗೋರಕ್ಷಕನನ್ನು ಉದ್ದೇಶಿಸಿ ಹೇಳುತ್ತಾನೆ.
ಬರಸಿಡಿಲು ಶೀತೋಷ್ಣ ಖಡುಗದ ಬಿರುಕು ಹೊಯ್ಲಿಗೆ ಕೆಡದೆ ವಜ್ರದ ಬಿರಿಸಿನಂತೆನಿಸಿದ ಶರೀರವು ಸಿದ್ಧಿಯಲ್ಲದೊಡೆ ಪೆರೆತದಾವುದು ಸಿದ್ಧನಾದೊಡೆ ಕುರುಹದಾವುದು ನೀನು ಬಲ್ಲೊಡೆ ಬರಿಯ ಮಾತನು ಬಿಟ್ಟು ದಿಟವನು ಪ್ರಭುವೆ ತೋರೆಂದ, ದಿಟವನು ಪ್ರಭುವೆ ತೋರೆಂದ.
ಅಲ್ಲಮನ ಮಹಿಮೆಯ ಅರಿವಿರದ ಗೋರಕ್ಷಕ ಹುಮ್ಮತನದಿಂದ ಮತ್ತೆ ತನ್ನ ದೇಹಸಿದ್ಧಿಯನ್ನು ಸಮರ್ಥಿಸಿಕೊಳ್ಳಲಾರಂಭಿಸುತ್ತಾನೆ. ಭರಸಿಡಿಲು, ಶೀತ, ಉಷ್ಣ, ಬಲವಾದ ಖಡ್ಗದ ಹೊಡೆತ ಇವುಗಳಿಗೆ ಈ ದೇಹ ನಾಶ ಹೊಂದದೆ ಕಠಿಣವಾಗಿದ್ದರೆ ಅದು ಶರೀರ ಸಿದ್ಧಿ ಎನಿಸುವುದು ಅಲ್ಲವೇ? ಅದಲ್ಲದಿದ್ದರೆ ಮತ್ಯಾವುದು ಸಿದ್ಧಿ? ಹಾಗಿದ್ದಲ್ಲಿ ಸಿದ್ಧನಾದುದರ ಚಿಹ್ನೆಯಾದರೂ ಏನು? ಸಿದ್ಧನಾಗಿರುವುದರ ಗುರುತಾದರೂ ಏನು? ನಿನಗೆ ಅದು ತಿಳಿದಿದೆಯಾದರೆ ಓ ಪ್ರಭುವೇ, ವೃಥ ಮಾತುಗಳನ್ನಾಡುತ್ತಾ ಕಾಲಹರಣವನ್ನು ಏಕೆ ಮಾಡುತ್ತಿರುವೆ? ವ್ಯರ್ಥವಾದ ಮಾತುಗಳನ್ನು ಆಡುವುದನ್ನು ಬಿಟ್ಟು ನಿಜವನ್ನು ನನಗೆ ತೋರಿಸು ಎಂದು ಗೋರಕ್ಷಕನು ಅಲ್ಲಮನಿಗೆ ಮರುಸವಾಲನ್ನು ಹಾಕುತ್ತಾನೆ.
ಖಂಡೆಯವನಾದೊಡೆ ಹೊಡೆದು ನೋಡೆಂಬುವನು ಮುನ್ನವು ಮುಡುಹಿಗೆನಿತು ಉಳ್ಳನಿತು ನಿನ್ನಯ ಸರ್ವಸತ್ಯದಲ್ಲಿ ಕಡುಗ ಮುಖದಲ್ಲಿ ಕಾಂಬುದಲ್ಲದೆ ನುಡಿಯನುಣ್ಣಿಸಲೇನು ಕಾರಣ ತಡವಿದೇತಗೆ ತಥ್ಯವನು ಗೋರಕ್ಷ ನೋಡೆಂದ.
ಗೋರಕ್ಷಕನ ಮಾತನ್ನು ಆಲಿಸಿದ ಪ್ರಭುವು ಇವನಿಗೆ ಸರಿಯಾದ ದಾರಿಯನ್ನು ತೋರಬೇಕಾಗಿರುವುದರ ಅವಶ್ಯಕತೆಯನ್ನು ಮನಗಾಣುತ್ತಾನೆ. ಗೋರಕ್ಷಕನ ಮಾತಿಗೆ, ಸವಾಲಿಗೆ ಪ್ರತಿಯಾಗಿ ಹೀಗೆ ಹೇಳುತ್ತಾನೆ: ಸರಿ, ಹಾಗಾದರೆ ನೀನು ಹೇಳಿದಂತೆಯೇ ಹಿಡಿದುಕೋ, ಕತ್ತಿಯನ್ನು ತೆಗೆದುಕೋ, ನಮ್ಮನ್ನು ಮೊದಲಿಗೆ ಹೊಡೆದು ಪರೀಕ್ಷಿಸಿ ನೋಡು. ಸಿದ್ಧನಾಗಿರುವುದರ ಗುರುತನ್ನು ಕತ್ತಿಯ ಮುಖಾಂತರವೇ ಅರಿಯಬೇಕಲ್ಲದೆ ಕೇವಲ ಕೌಶಲ್ಯದ ಮಾತುಗಳನ್ನು ಆಡುವುದರಲ್ಲಿ ಯಾವುದೇ ಪ್ರಯೋಜನವಿಲ್ಲ. ಇನ್ನೂ ತಡವೇತಕ್ಕೆ? ಗೋರಕ್ಷಕ, ನೀನೇ ಪರೀಕ್ಷಿಸಿ ನೋಡು, ನಿಜವನ್ನು ಅರಿ, ಸಿದ್ಧನಾಗುವುದರ ಗುರುತನ್ನು ನೀನೇ ಸ್ವತಃ ಪರೀಕ್ಷಿಸುವುದರ ಮೂಲಕ ಅರಿತುಕೋ ಎಂದು ಅಲ್ಲಮಪ್ರಭುವು ಹೇಳುತ್ತಾನೆ.
ನೋಡಬೇಕಿನ್ನ ತೊಡೀತನ ಗಾಡಿಯನು ಸಲೆ ಸಿದ್ಧತನದಾರೂಢವನು ಸಾಧಕರಿಗೆ ಮಹಾನವಮಿ ಇಂದೆನುತ ನೀಡಿ ನಿಜ ಸೌವ್ಯಾಪಸೌವ್ಯದ ಮೋಡಿಯಲಿ ಬಿಡದೆ ಆಗುತ್ತಿರಲಿ. ಈ ಸಾಡಿತವನ ಸಿಯಮವ ಪ್ರಭುವಿನ ಬಯಲದೇಹದಲ್ಲಿ ಬಯಲದೇಹದಲ್ಲಿ
ವಜ್ರವನ್ನು ಪಡೆಯಬೇಕಾದರೆ ಕಲ್ಲನ್ನು ಒಡೆದು ಸಿಕ್ಕ ಹರಳಿನ ಧೂಳು ಕೊಳೆಯನ್ನು ತೊಡೆದು ಸಾಣೆ ಹಿಡಿಯಬೇಕು. ಆಗಲೇ ವಜ್ರವು ಫಳಫಳಿಸುವುದು. ಬುದ್ಧಿಗೆ ಮಂಕು ಕವಿದಿದ್ದ ಗೋರಕ್ಷಕ ಹಿಂದು ಮುಂದು ಯೋಚಿಸದೆ ಅಲ್ಲಮನನ್ನು ಪರೀಕ್ಷಿಸಲು ಹೊರಡುತ್ತಾನೆ. ಇನ್ನಾದರೂ ಈತನ ಬೆಡಗನ್ನು, ಸಿದ್ಧತನವನ್ನು ಚೆನ್ನಾಗಿ ಸಾಧಿಸಿರುವ ಬಗೆಯನ್ನು ನೋಡಬೇಕೆಂದು ಮುಂದುವರಿಯುತ್ತಾನೆ. ಸಾಧಕನಿಗೆ ಇದೇ ಮಹಾನವಮಿ ಎಂದು ಗೋರಕ್ಷಕನು ಯೋಚಿಸಿ ತನ್ನ ಕತ್ತಿಯನ್ನು ಹಿಡಿದು ಎಡ ಬಲಕ್ಕೆ ಬೀಸಿ ವಿಲಾಸದಿಂದ ಬಿಡದೆ ಹೊಡೆಯಲಾರಂಭಿಸುತ್ತಾನೆ. ಆಗ ಅಚ್ಚರಿ ಎಂಬಂತೆ ಅವನ ಕತ್ತಿಯು ಪ್ರಭುವಿನ ದೇಹ ಶೂನ್ಯವೋ ಎನ್ನುವ ರೀತಿಯಲ್ಲಿ ಈ ದೆಸೆಯಿಂದ ಆ ದೆಸೆಗೆ, ಆ ದೆಸೆಯಿಂದ ಈ ದೆಸೆಗೆ ಈಸಾಡಲು ಆರಂಭಿಸುತ್ತದೆ.
ಸೊಪ್ಪುಗಳಾಗದು ಕೈದುವಾನದು ಒಪ್ಪಬಳಿಯದು ಜಂತ ಜೋಕೆಗೆ ತಪ್ಪದೋರದು ಹೊಡೆಯೆ ಹಾರುವ ಹದ್ದಿನಂದದಲ್ಲಿ ನಿಪ್ಪ ಸರದಸಿ ಬಯಲದೇಹಿಯನಪ್ಪಲರಿಯದಿದೇನು ಚೋದ್ಯವೋ ತಪ್ಪದೀತನೆ ಗುರುವೆನುತ ಗೋರಕ್ಷ ನಿಂತೆಂದ. ಗೋರಕ್ಷ ನಿಂತೆಂದ.
ತನ್ನ ಕತ್ತಿಯ ಹೊಡೆತಕ್ಕೆ ಬಯಲದೇಹಿಯ ಸಾಧನೆಯ ಮಹತ್ತನ್ನು ಅರಿಯುತ್ತಾನೆ. ಅರಿತು ಚಕಿತನಾಗುತ್ತಾನೆ ಗೋರಕ್ಷಕ. ನಡೆದ ಪ್ರಸಂಗದಿಂದ ಅಚ್ಚರಿಗೊಂಡು ಅಚ್ಚರಿಯಿಂದಾದ ಆಘಾತದಿಂದ ಗೋರಕ್ಷಕ ಹೀಗೆ ಯೋಚಿಸುತ್ತಾನೆ. ತನ್ನ ಶಕ್ತಿಯಿಂದ ಪ್ರಯೋಗಿಸಿದ ಕತ್ತಿಯ ಹೊಡೆತಕ್ಕೆ ಶಬ್ದವಾಗದು, ಕತ್ತಿ ಇದುರಿಸದು, ದೇಹದ ಅಂದವಳಿಯದು, ಸಾಧನದ ಪ್ರೌಢಿಮೆಯಲ್ಲಿ ತಪ್ಪು ಕಾಣದು.
ಹೊಡೆಯಲು ಹೋದಾಗ ಹಾರಿ ಹೋಗಿಬಿಡುವ ಹದ್ದಿನಂತೆ ಬಿರುಸಿನಿಂದ ಬಂದ ಈ ಕತ್ತಿಯು ಬಯಲದೇಹಿಯನ್ನು ಅಪ್ಪಲು ತಿಳಿಯದು. ಇದೇನು ಆಶ್ಚರ್ಯ! ನಿಶ್ಚಯವಾಗಿಯೂ ಈತನೇ ಗುರುವು ಎಂದು ಗೋರಕ್ಷಕನು ಅಚ್ಚರಿಯಿಂದ.
ಕಾಯ ಬಲಿದರೆ ಮಾಯ ಬಲಿಯುವುದು, ಮಾಯ ಬಲಿದರೆ ಛಾಯೆ ಬಲಿಯುವುದು. ಕಾಯ ಮಾಯಾ ಛಾಯೆ ಬಲಿದರೆ ಸಿದ್ಧತನವಲ್ಲ. ಕಾಯ ಮಾಯಾ ಛಾಯದಾಗಿನ ಆದಾಯವನು ಕಳೆದುಳಿದನಾದೊಡೆ ರಾಯನಾಥನು ಸಿದ್ಧರಲಿ ಗೋರಕ್ಷ ಕೇಳಿಂದ.
ಇದು ತಮಾಷೆಯ ಮಾತಲ್ಲ. ನನ್ನನ್ನು ಪ್ರಭುವು ಕತ್ತಿಯಿಂದ ಹೊಡೆಯಲು ಕಣಿಲ್ ಎಂಬ ಸದ್ದಾಗಿ ದೇಹವು ಕತ್ತಿಯನ್ನು ಪ್ರತಿಭಟಿಸಿತು. ಆದರೆ ನಾನು ಪ್ರಭುವನ್ನು ಕತ್ತಿಯಿಂದ ಹೊಡೆದಾಗ ಬಯಲನ್ನು ಹೊಡೆದಂತೆ ನಯವಾಗಿ ಜಾರಿ ಕೊನೆಗೆ ಕತ್ತಿಯೇ ಜಾರಿ ಹೋಯಿತು. ಇದಾವ ಮಹಿಮೆಯ ಗುಣವು? ಇದು ನನಗೆ ಅರ್ಥವಾಗುತ್ತಿಲ್ಲ. ಇದನ್ನು ಪ್ರಭುವೇ ಬಿಡಿಸಿ ಹೇಳಬೇಕು ಎಂದು ಗೋರಕ್ಷಕ ಪ್ರಾರ್ಥಿಸುತ್ತಾನೆ. ಆಗ ಅಲ್ಲಮ ಪ್ರಭುವು, ದೇಹ ಬಲಿಷ್ಠವಾದರೆ ಮಾಯೆ ಬಲಿಷ್ಠವಾಗುವುದು, ಮಾಯೆ ಬಲಿಷ್ಠವಾದರೆ ಛಾಯೆ ಬಲಿಷ್ಠವಾಗುವುದು. ದೇಹ, ಮಾಯೆ, ಛಾಯೆಗಳು ಬಲಿಷ್ಠವಾದರೆ ಸಿದ್ಧಿತನ ಸಿದ್ಧಿಸುವುದಿಲ್ಲ. ದೇಹ, ಮಾಯೆ, ಛಾಯೆ ಇವುಗಳ ಸಾಧನವನ್ನು ಮೀರಿ ನಿಂತವನಾದರೆ ಆತ ಸಿದ್ಧರುಗಳಲ್ಲಿ ಸಿದ್ಧ ಸಾಮ್ರಾಟನಾಗುತ್ತಾನೆ. ಗೋರಕ್ಷಕ, ಕೇಳು ಎಂದು ಅಲ್ಲಮ ನುಡಿಯುತ್ತಾನೆ.
ಆದಿನಾಥನೇ ತಾನಿದೊಂದು ವಿನೋದ ವೇಷವ ಧರಿಸಿ ತನ್ನಯ ಸಾಧಕರ ಸಂಕಲ್ಪ ಸಿದ್ಧಿಯ ನೀಯಬೇಕೆಂದು ಮೇದಿನಿಗೆ ಮೈಗಾಣಿಸಿದ ನಿನ್ನಾದು ತಾನರಿಸುವ ಮನೋರಥ ವೈದೆ ಫಲಿಸಿದುದೆನುತಲ ಗೋರಕ್ಷ ನಿಂತೆಂದ.
ತನ್ನ ಬುದ್ಧಿಗೆ ಕವಿದಿದ್ದ ಮಂಕುಮುಸುಕನ್ನು ಸ್ವತಃ ತನ್ನನ್ನು ತಾನೇ ಪರೀಕ್ಷೆಗೆ ಒಡ್ಡಿಕೊಳ್ಳುವುದರ ಮೂಲಕ ಕಿತ್ತೊಗೆದ ಪ್ರಭುವನ್ನು ಅಚ್ಚರಿಯಿಂದ ನೋಡುತ್ತಾನೆ ಗೋರಕ್ಷಕ. ತನ್ನನ್ನು ಉದ್ಧರಿಸುವ ಸಲುವಾಗಿಯೇ ಅಲ್ಲಮನು ಇಲ್ಲಿಗೆ ಬಂದಿರುವನು ಎಂದು ಭಾವಿಸಿದ ಗೋರಕ್ಷಕ ಸಂತಸದಿಂದ ಹೀಗೆ ನುಡಿಯುತ್ತಾನೆ. ಆದಿನಾಥನೇ ತಾನೊಂದು ವಿನೋದ ವೇಷವನ್ನು ಧರಿಸಿ ತನ್ನ ಸಾಧಕರ ಸಂಕಲ್ಪವು ಸಿದ್ಧಿಸುವಂತೆ ಅನುಗ್ರಹಿಸಬೇಕೆಂದು ಈ ಭೂಮಿಯಲ್ಲಿ ಜನ್ಮವೆತ್ತಿರುವನು. ಇನ್ನು ನನ್ನ ಬಯಕೆಗಳೆಲ್ಲವೂ ಪೂರೈಸಿತು, ನನ್ನ ಇಷ್ಟಾರ್ಥಗಳು ಚೆನ್ನಾಗಿಯೇ ಸಿದ್ಧಿಸಿರುವವು ಎಂದು ಗೋರಕ್ಷಕನು ಪ್ರಭುವಿಗೆ ಹೇಳುತ್ತಾನೆ.